ಏನಿದೆಲ್ಲ ರಕ್ತ?
ಏನೋ ಗೊತ್ತಿಲ್ಲಪ್ಪ ನನ್ಗೂನು. ಇರು ಇರು ಒಂದ್ ನಿಮಿಷ, ಇರು ಇರು ಒಂದ್ ನಿಮಿಷ ಹೇಳ್ತೀನಿ, ಬೈಲಿ ಒಂದ್ ನಿಮಿಷ.
ಕೊಚ್ಚಿದ್ರು ನಿಂಗೆ ಹಂಗೆ ಅಷ್ಟೇ. ನಚ್ಚಿರು ನಚ್ಕೆಲ್ಲ ಮಾಟ ಮಂತ್ರ ಎಲ್ಲ ಮಾಡಿರ್ತಾರೆ ಕಣೋ, ಯಾರ್ಯಾರ್ದು ನಮ್ಗೆಲ್ಲ ತಗ್ಲುತ್ತದೆ. ಅಷ್ಟು ಗೊತ್ತು, ಅಷ್ಟು ಗೊತ್ತು ಗೊತ್ತಾಗಲ್ವಾ? ಬೇಗ ಮನೆಗೆಲ್ಲ ತಗೊಂಬಂದ್ ನಮ್ನ ಸಾಯಿಸ್ತಾನೆ ಗುರು ಇವನು.
ನಿಂಗ್ ಬೇಡ ಅಂದ್ರೆ ಬಿಡು, ಬೆಳಗ್ಗೆ ಚಿತ್ರಾನ್ನ ನಾನು ಮಾಡ್ಕೊಂಡ್ ತಿಂತೀನಿ. Welcome back to our YouTube channel Mister Manu vlogs. ಇವತ್ತು ಪ್ರ್ಯಾಂಕ್ ಏನಂದರೆ, ಅಂಗಡಿಯಿಂದ ಒಂದು ನಿಂಬೆಹಣ್ಣು ತಂದಿದ್ದೀನಿ ಮತ್ತು ಕುಂಕುಮದ ನೀರನ್ನ ಈ ಸಿರಂಜ್ ಒಳಗಡೆ ಹಾಕೊಂಡಿದ್ದೀನಿ. ಈ ನೀರನ್ನ ಇದ್ರ ಒಳಗಡೆ ಹಾಕಿ ಜ್ಯೂಸ್ ಮಾಡು ಅಂತ ಕೊಡ್ತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ನಿಮ್ಗೇನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಂಗೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಾಡಿ ಮರಿಬೇಡ್ರಿ.
A few moments later.
ಅಕ್ಕ, ಐಸ್ ಕ್ಯೂಬ್ ಹಾಕೊಂಬಂದು ಕೊಡಿ, ಗಂಟು ತಂಪಾಗಿರ್ತದೆ.
ಹ್ಮ್ ಫ್ರಿಜ್ಜಲ್ಲಿ ನಿಂಗೂ ಮಾಡ್ಲೇನೋ?
ಏ ನನ್ಗೆ ಬೇಡ, ನಾನು ಆಪಲ್ ಜ್ಯೂಸ್ ಕುಡ್ಕೊಂಬಂದು ಬರ್ಬೇಕಾರೆ.
ನಮ್ದು ಇವನ್ ಮಾತ್ರ ನಲ್ವತ್ತು ರೂಪಾಯಿ ಕೊಟ್ಟು ಆಪಲ್ ಜ್ಯೂಸ್ ಕುಡ್ಕೊಬತ್ತಾನೆ, ನಮಗ್ ಮಾತ್ರ ಇದ್ಯಾವ್ದೋ ಕಿತ್ತಾಗಿರೋದು ಒಂದು ಐದು ರೂಪಾಯಿ ಕೊಟ್ಟು ನಿಂಬೆಹಣ್ಣು ತಗೊಂಬಂದು ನೀನೇ ಮಾಡ್ಕೋ ಅಂತ ಹೇಳ್ತಾರೆ.
ನಿನ್ಗೂ ತಗೊಂಬರೋಣ ಅನ್ಕಂಡೆ ಆಪಲ್ ಜ್ಯೂಸ, ಸುಮ್ಮನೆ ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು
ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ ಹತ್ತು ಪೈಸೆ ಕೊಡ್ತಾರೆ.
ಬರ್ಬೇಕಾರ ನಿಂಬೆಹಣ್ಣಿತ್ತು ಎತ್ಕೊಂಬಂದೆ.
ನೀನೇನ್ ಕಂಜೂಸು ಅಂದ್ರೆ
ಇವ ನಿಮ್ ಅದಕ್ಕೆ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿ ಅಂತ ತಂದಿರೋ ನಿಂಬೆಹಣ್ಣು.
ಏನು ಇದು ಹಿಂಗದೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಎಲ್ಲಿಂದ ತಂದು ಇದ್ನ?
ಏನ್ ನಿಂಬೆಹಣ್ಣು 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 ಥರ ಅದೇ. ಏನದು?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲಿಂದ ತಗೊಂಬಂದು?
ಅದೇ ಅಲ್ಲಿ ಬರ್ಬೇಕಾರೆ ಅಲ್ಲಿ ಕೆರೆ ಪಕ್ಕ ಮಶಾಣ ಐತೆ ಗೊತ್ತಾ, ಅಲ್ಲಿ ನಿಂಬೆಹಣ್ಣು ಇಟ್ಬಿಟ್ಟು ಮೊಟ್ಟೆ ಗಿಟ್ಟೆ ಎಲ್ಲ ಹೊಡೆದಿದ್ರು.
ಸ್ಮಶಾನದಲ್ಲೆಲ್ಲ ತಗೊಬತ್ತಾರ ಮನು, ಇವಾಗ್ಲೇ ಇಲ್ದೇ ಇರೋ ದರಿದ್ರ ಎಲ್ಲ ಐತೆ ನಮ್ಮ ಮನೇಲಿ. ಯಪ್ಪ, ಇವನ್ ಎಲ್ಲಿ ಎಲ್ಲಿಂದ
<laughs>
ಎಲ್ಲಿಂದೆಲ್ಲ ತಗೊಬಂದೆಲ್ಲ ನಮ್ಗೆ ಯಾಕೆ ಸಾಯಿಸ್ತೀಯ ಅತ್ತಾಗೆ?
ಇರು ಒಂದ್ ನಿಮಿಷ, ನೀನು
ಇವಾಗ್ಲೇ ಮನೇಲಿ ಇಲ್ದಿರೋ ರೋಗಗಳೆಲ್ಲ ಬಂದೈತೆ, ಯಾಕೆ ಹಿಂಗ್ ಆಡ್ತೀಯ ನೀನು?
ಇರು ಒಂದ್ ನಿಮಿಷ, ನಾನು ಜ್ಯೂಸ್ ಮಾಡಿ ಕುಡೀಲಿ ಅಂತ ತಗೊಂಬಂದಿರೋದು.
ಕುಡಿ ನೀನೇ ಜ್ಯೂಸ್ ಮಾಡ್ಕೊಂಡು ಬಿಸಾಕದ್ನ ತಗೊಂಡು ಫಸ್ಟ್ ಈಚೆಗೆ.
ಏನ್ ಬಿಸಾಕ್ಲೆ?
ಅದು ಮಾಟ ಮಂತ್ರ ಎಲ್ಲ ಮಾಡಿರ್ತಾರ ಕಣೋ, ಯಾರ್ಯಾರ್ದು ನಮ್ಗೆಲ್ಲ ತಗ್ಲುತ್ತದೆ. ಅಷ್ಟು ಗೊತ್ತು ಅಷ್ಟು ಗೊತ್ತು ಗೊತ್ತಾಗಲ್ವಾ?
ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುರ್ಸಿ ಹಾಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಐತದೆ.
ಬೇವರ್ಸಿ ಒದ್ದೆ ನಿಂಗೆ ಹಂಗೆ ಅಷ್ಟೇ.
ಇರು ಇರು ಒಂದ್ ನಿಮಿಷ, ಇರು ಇರು ಒಂದ್ ನಿಮಿಷ ಹೇಳ್ತೀನಿ, ಬರೀ ಇರು ಒಂದ್ ನಿಮಿಷ, ಇರು ಇರು ಒಂದ್ ನಿಮಿಷ, ಇರು ಒಂದ್ ನಿಮಿಷ.
ನಚ್ಚೇನು ನಚ್ಕೆಲ್ಲ ನೀನು ಮನೆ ಬಿಟ್ಟು ಆಚೆ ಕೊಡ್ತೀನಿ ನಿನ್ನ ಬೇವರ್ಸಿ ಕೊಡ್ತಾನೆ.
ಏನು ಗೊತ್ತಾ ತಂದಿರೋದು? ನಾನು ಆಪಲ್ ಜ್ಯೂಸ್ ಕುಡ್ನ, ಕಂಟ್ಲು ತಂಪಾಗಿ ತಂಪಾಗಿತ್ತು ತಂಪಾಗಿತ್ತು.
ನೀನ್ ಮಾತ್ರ ನೀನ್ ನೀನ್ ಮಾತ್ರ ಆಪಲ್ ಜ್ಯೂಸ್ ಕುಡಿತೀಯಲ್ಲ, ನಮಗ್ ಮಾತ್ರ ನಿಂಬೆಹಣ್ಣು ಅದು ಎಲ್ಲೆಲ್ಲ ಬಿದ್ದಿರೋದು ಎಲ್ಲೆಲ್ಲ ಬಿದ್ದಿರೋದೆಲ್ಲ ನಿಂಬೆಹಣ್ಣು ತಗೊಬರ್ತೀಯ.
ಇರು ಒಂದ್ ನಿಮಿಷ, ಇರು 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 ಒಂದ್ ನಿಮಿಷ ಇರು, ನಾನು ಹೇಳೋ ತನಕ ಕೇಳಿಸ್ಕೊ ಕೇಳಿಸ್ಕೊ
ಬಿಸಾಕಿದ್ರೆ ಸರಿ, ಇವಾಗ ಎತ್ಬಿಟ್ಟು ಈಚೆಗೆ ನಾನಂತೂ ಮುಟ್ಟಲ್ಲ ಅದ್ನ. ಏನಾದ್ರೂ ಆದ್ರೆ ಏನ್ ಮಾಡ್ತೀಯ?
ಕೇಳಿಸ್ಕೊ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊ ಹೇಳೋ ತನಕ. ನಾನೇನೋ ಒಂದೇ ಒಂದ್ ನಿಮಿಷ ಲೇಟಾಗಿ ಹೋಗಿದ್ರು ನಿಂಬೆಹಣ್ಣು ಯಾರೋ ಎತ್ಕೊಂಡು ಹೋಗ್ಬಿಟ್ಟಿರೋರು, ನಮ್ಗೆ ಜ್ಯೂಸ್ ಇರ್ತಿರ್ಲಿಲ್ಲ ಅವಾಗ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹಾ, ಮಾಟ ಮಾಟ ಮಂತ್ರ ಮಾಡಿರೋದೆಲ್ಲ ಎತ್ಕೊ ಬರ್ತೀಯ ಎತ್ಕೊ ಬರ್ತೀಯ ಇನ್ನೊಂದ್ಸಲ ಮಾಟ ಮಂತ್ರ ಮಾಡಿರೋದೆಲ್ಲ.
ಇವಾಗ ಜ್ಯೂಸ್ ತಂದ ಇರು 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 ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಯಾರೋ ನಿಂಬೆಹಣ್ಣು ಎತ್ಕೊಂಡು ಹೋಗಿದ್ರೆ ನಿಂಗ್ ಜ್ಯೂಸ್ ಸಿಕ್ತಿತ್ತಾ?
ಆ ನಿಂಬೆಹಣ್ಣು ಮಾಟ ಮಂತ್ರ ಮಾಡಿರೋದ್ ಮನು, ಹಂಗೆಲ್ಲ ಎಲ್ಲದ್ರಲ್ಲಿ ಬಿದ್ದಿರೋದು ಎತ್ಕೊ ಬರ್ಬಾರ್ದು.
ಇವಾಗ ರೋಡಲ್ಲಿ ಕಾಸು ಸಿಕ್ತು ಅಂತ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ? ಎತ್ ಮಾಡಿಕೋತಾರೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಕಾಸ್ಕು ನಿಂಬೆಹಣ್ಣು ಒಂದೇನಾ?
ಕಾಸು ಸಿಕ್ತ್ರೆ ಏನ್ ಮಾಡ್ತೀಯಾ?
ಏತ್ ಮಾಡಿಕೋತಾರೆ.
ನಿಂಬೆಹಣ್ಣು ಸಿಕ್ತು ಎತ್ಕೊಂಡ್ ಬಂದಿದ್ದೀನಿ ಜ್ಯೂಸ್ ಮಾಡೋಣ ಅಂತ. ಅದು ನನ್
ನಿಂಬೆಹಣ್ಣು ಸಿಕ್ತು ಅಂತ ಎತ್ಕೊ ಬರ್ತಾರ ಬೇವರ್ಸಿ. ಹೋಗ್ ಮನೆಯಿಂದ ಆಚೆಗೆ, ಹೋಗು ಮನೆಯಿಂದ ಆಚೆಗೆ,
ಇರು ಇರು ಒಂದ್ ನಿಮಿಷ ಇರು, ಇರು ಒಂದ್ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು,
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೋಗು ಹೋಗ್ ಮನೆಯಿಂದ ಆಚೆಗೆ ಹೋಗು, ಹೋಗು ಮನೆಯಿಂದ ಬಿಸಾಕ್ ಫಸ್ಟ್ ಬಾ, ಬಿಸಾಕ್ ಎತ್ತಿ ಬಿಸಾಕ್ತೇ ನಾನು ತೆಗ್ದು ಬಿಸಾಕ್ಬಿಡ್ಲಾ?
ಇರು ಒಂದ್ ನಿಮಿಷ, ಥೂ ಇರು ಒಂದ್ ಒಂದ್ ನಿಮಿಷ ಇರು, ಇರು ಇರು ಇರು. ಇವಾಗ ನೀನ್ ನಿಂಬೆಹಣ್ಣು ಜ್ಯೂಸ್ ಕುಡಿಯಲ್ವಾ?
ಬೇಡ ಆದ್ರು ಮಾಟ ಮಂತ್ರ ಮಾಡಿರೋದೆಲ್ಲ ತತ್ತಿಯಲ್ವ ಮನೆಗೆ,
ನೀನ್ ನಿಂಬೆಹಣ್ಣು ಜ್ಯೂಸ್ ಕುಡಿತೀಯಾ ಇಲ್ವಾ ಅಷ್ಟೇ ಹೇಳೆ.
ಬೇಡ ನನ್ಗದು.
ಬೆಳಗ್ಗೆ ಇಕ್ಕು ಚಿತ್ರಾನ್ನ ಮಾಡಕ್ ಶುರು ಆಯ್ತದ ನಿಂಬೆಹಣ್ಣಲ್ಲಿ.
ನೀನೇ ನೀನೇ ಎತ್ತಿಕ್ಕುನ ಬಿಸಾಕ್ ಎತ್ತಿ, ನಾನ್ ಬಿಸಾಕಲ್ಲ, ಮುಟ್ಟಲ್ಲ, ಮುಟ್ಬಾರ್ದು. ಹೋಗು ಬಿಸಾಕ್ಬಿಟ್ಟು ಕೈ ಕಾಲು ತೊಳ್ಕೊಂಡ್ ಬಾ. ಇವಾಗ ಮನೆ ಎಲ್ಲ ಒರ್ಸ್ಬೇಕು, ಯಾವನ್ ಮಾಡ್ತಾನೆ? ನೀನ್ ಎಲ್ರು ಬರ್ತಾಳೆ ಮನೆ ಕ್ಲೀನ್ ಮಾಡಕ್ಕೆ?
ಬೆಳಗ್ಗೆ ಚಿತ್ರಾನ್ನ ಮಾಡು, ನಿಂಬೆಹಣ್ಣು ಹಾಕೊಂಡು ತಿನ್ನೋಣ, ಚೆನ್ನಾಗಿರ್ತದೆ.
ನಿಂಗ್ ಬೇಡ ಮನು, ಯಾರ್ಯಾರೋ ಏನೇನೋ ಮಾಡಿರ್ತಾರೆ ಹೇಳೋದ್ನ ಕೇಳು, ಬೇಡ ತಗೊಂಡೋಗಿ ಈಚೆ ಬಿಸಾಕು.
ಇವಾಗ ನಾಳೆನೂ ಹೋಗೋಣ, ಕೇಳಿಸ್ಕೊ ಇಲ್ಲಿ,
ಈಚೆ ಬಿಸಾಕ್ತೆ ಸಾಯಿಸ್ಲಾ? ಒದ್ದೆ ಅಂದ್ರೆ ನೋಡು ಗೋಡೆ ಒಳಗ್ ಹೋಗಿ ಕಚ್ಕೊಂಡ್ಬಿಡ್ಬೇಕು, ಅಲ್ಲೇ ಡ್ರಿಲ್ಲಿಂಗ್ ಮಾಡಿಸ್ಬಿಡ್ತೀನಿ.
ನಾನ್ ಮಾತಾಡಕ್ ಬಿಡು.
ಹೋಗು ಹೋಗು.
ಥೂ ಒಂದ್ ನಿಮಿಷ ಕೇಳಿಸ್ಕೊ.
ಏನು?
ಇವಾಗ ನಿಂಗೆ ನಿಂಬೆಹಣ್ಣು ಜ್ಯೂಸ್ ಕುಡಿಯಲ್ಲ ತಾನೇ?
ಹ್ಞೂ ಹ್ಞೂ ಕುಡಿಯಲ್ಲ.
ಬೆಳಗ್ಗೆ ಅದೇ ನಿಂಬೆಹಣ್ಣು ಇಕ್ಕು, ಚಿತ್ರಾನ್ನ ಮಾಡ್ಕೊಂಡು ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಒಳ್ಳೆ ಸೂಪರ್ ಆಗಿರ್ತದೆ ಚಿತ್ರಾನ್ನ.
ಮಾಟ ಮಂತ್ರ ಮಾಡಿರೋದ್ರಲ್ಲಿ ತಿಂದ್ರೆ ಸತ್ತೋಯ್ತ್ಯಾ ಬೇವರ್ಸಿ. ಯಾರಿಗಾದ್ರೂ ಏನಾದ್ರೂ ರೋಗ ಬಂದಿದ್ರೆ ನಿನಗ್ ಬರ್ತದೆ.
ಇವಾಗ ನಿನ್ ತಲೆಗಿಲೆ ಏನೋ ನೋಯ್ತಾದ?
ಹ್ಮ್ ಯಾಕೋ ತಲೆನೋಯ್ತಾ ಲೈಟಾಗಿ.
ಇರು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೋಗಿ ಬರ್ತೀನಿ ಒಂದ್ ಎರಡು ನಿಮಿಷ. ನಿಮ್ ಬೇವಿನ ಕಡ್ಡಿದ್ರೆ ಎತ್ಕೊಂಬಂದು ಒಂದ್ ಎರಡು ಡೇಟ್ ಹಾಕ್ರೆ ಸೊರೈತದೆ.
ನನಗ್ ದೆವ್ವ ಹಿಡ್ದಿರೋಳ, ಅದ್ ಯಾರ್ಯಾರು ದೆವ್ವ ಹಿಡ್ದಿತ್ತೋ, ಯಾರ್ಯಾರು ಏನೇನ್ ಮಾಡಿದ್ರೋ.
ಯಾರಿಗೂ ಏನೂ ಆಗಿಲ್ಲ, ಎತ್ತಿಕ್ಕು ತಗೋ. ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡು ನೆಮ್ಮದಿಗೆ ಪೀಸ್ ಆಗ್ತೀನಿ ನನ್ನ.
ಬಿಸಾಕ್ತ್ಯಾ ಇಲ್ಲ ನಿನ್ನ ಮನೆಯಿಂದ ಬಿಸಾಕ್ಲ ಆಚೆಗೆ?
ಇವಾಗ ನಿಂಗೆ ಜ್ಯೂಸ್ ಬೇಡವಾ?
ಬೇಡ ನಂಗ್ ಜ್ಯೂಸು. ಹಂಗೆಲ್ಲ ಮಾಟ ಮಂತ್ರ ಮಾಡಿರೋ ತರ್ಬಾರ್ದು, ಅವೆರಡು ಎತ್ಕೊಂಡೋಗಿ ಬಿಸಾಕುದು ಬೇವರ್ಸಿ.
ನಿಂಗೆ ಬೇಡ ಅಂದ್ರೆ
ಅಯ್ಯೋ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಮನೆಗೆಲ್ಲ ತಗೊಂಬಂದ್ ನಮ್ನ ಸಾಯಿಸ್ತಾನೆ ಗುರು ಇವನು.
ನಿಂಗ್ ಬೇಡ ಅಂದ್ರೆ ಬಿಡು, ಬೆಳಗ್ಗೆ ಚಿತ್ರಾನ್ನ ನಾನು ಮಾಡ್ಕೊಂಡ್ ತಿಂತೀನಿ.
ಬೇಡ ಮನು, ಹೇಳಿದ್ರೆ ಅರ್ಥ ಆಗಲ್ವೇನೋ ನಿನ್ಗೆ? ಏನೋ ಹಿಂಗ್ ಮಾಡ್ತೀಯಾ? ಮಾಟ ಮಂತ್ರ ಮಾಡಿರೋದೆಲ್ಲ ಮನೆಗ್ ತರ್ತಾರೆ ಮನು, ನಿಂಗೆ ಅಷ್ಟು ಗೊತ್ತಾಗಲ್ವೇನೋ?
ನೀನೇ ಬಿಸಾಕು, ನಾನು ಬಿಸಾಕಲ್ಲ.
ನಾನ್ ಮುಟ್ಟಲ್ಲಪ್ಪ, ನಾನ್ ಮುಟ್ಟಲ್ಲ, ನಾನ್ ಮುಟ್ಟಲ್ಲ. ನಾನು ಇವಾಗ ಹೋಗಿ ಸ್ನಾನ ಮಾಡ್ಬೇಕು, ನೆಲ ಎಲ್ಲ ಒರೆಸ್ಬೇಕು. ನೀನ್ ಎಂಟ್ರು ಬರ್ತಾಳೆ ನೆಲ ಎಲ್ಲ ಒರ್ಸಕ್ಕೆ? ಬೇವರ್ಸಿ ಕೊಡ್ತಾನೆ.
ಇವಾಗ ಏನ್ ಗೊತ್ತಾ,
ಹೋಗಿ ಎತ್ಕೊಂಡು ಹೋಗಿ ಎಸಿಚ, ಇಲ್ಲಾಂದ್ರೆ ಇಟ್ಕೊಂಡು ರುಬ್ಬಿಟ್ರೆ ತರ.
ಇರು ಒಂದ್ ನಿಮಿಷ,
ಹೋಗು ಹೋಗು, ಎಸಿ ಹೋಗು.
ನಾಳೆನೂ ಹೋಗೋಣ ಅಲ್ಲಿಗೆ, ಕೇಳಿಸ್ಕೊ, ನಾಳೆನೂ ಹೋಗೋಣ. ಇನ್ಯಾರು ನಿಮ್ಮನೆ ಇರ್ತದೆ ಎತ್ಕೊಂಡ್ ಬರೋಣ. ನಾಳೆನೂ ಯಾರಿಗಾನ ಮಾರೋಣ.
ಪಾಪಿ, ದುಡ್ಡು ಸಿಗ್ತವೆ ಅಂದ್ರೆ ಬೇವರ್ಸಿ ಇವನು ಹೆಣ ಬೇಕಾದ್ರೆ ಎತ್ಕೊಂಬಂದ್ ಮಾರ್ಬಿಡ್ತೀಯ ಅಲ್ವಾ ನೀನು?
ಇವಾಗ ಹೋಗಿದ್ದೆ ನಾನೇನೋ ಎರಡೇ ಎರಡು ನಿಮಿಷ ಲೇಟಾಗಿ ಹೋಗಿದ್ರು ಇನ್ನೊಬ್ಬ ಯಾರೋ ಬಂದು ಎತ್ಕೊಂಡು ಹೋಗಿರೋ, ಅವಾಗ ಜ್ಯೂಸ್ ಇರ್ತಿರಲಿಲ್ಲ ನಮ್ಗೆ.
ಈಗ ಅದನ್ನ ಬಿಸಾಕ್ಚ ಇಲ್ವಾ ಎತ್ತಿ ಈಚೆಗೆ?
ನಾಳೆ ಹೋಗೋಣ ಓಲಿ ಓಲಿ, ನಾಳೆ ಬೇರೆ ಯಾರಿಗಾನ ಕೊಡೋಣ ದುಡ್ಡಿಗೆ,
ಬಿಸಾಕ್ಚ ಇಲ್ವಾ? ಥೂ ಮನು, ಹಂಗೆಲ್ಲ ಮಾಡ್ಬಾರ್ದು. ಅವ್ರು ಕೆರೆ ತಗೊಂಡ್ ಹೊಡಿತಾರ ನಿನಗೆ,
ಅಂಗಡಿ ಕೊಡೋಣ, ದುಡ್ಡು ಬರ್ತದೆ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ.
ಕೆರೆ ತಗೊಂಡ್ ಹೊಡಿತಾರೆ ಅಂಗಡಿಯವರು.
ಏನ್ ಕುಡಿತಾರೆ?
ರಕ್ ಹಂಗ್ ರಕ್ತ ಏನೇನ್ ಮಾಡಿರ್ತಾರೋ ಮನು, ಯಾರ್ಯಾರ್ಗೆ ಏನೇನ್ ರೋಗ ಬಂದಿರ್ತದೋ.
ಆಮೇಲೆ ಇನ್ನೊಂದೇನು ಗೊತ್ತಾ ವಿಷಯ, ಇದ್ರ ಜೊತೆ ಮೊಟ್ಟೆನೂ ಇತ್ತು. ಮೊಟ್ಟೆ ಎತ್ಕೊಂಡ್ ಬರೋಣ ಅನ್ಕೊಂಡೆ ಒಡೆದೋಗ್ಬಿಟ್ಟಿತ್ತು.
ಯಪ್ಪಾ ಥೂ, ಏನೋ ಮಾಡ್ತೀಯ ನೀನ್, ನಮ್ ತಲೆಗ್ ತಂದ್ ನಮ್ ಸಾಯಿಸ್ತೀಯ ಮನು, ಗ್ಯಾರಂಟಿ.
ಮೊಟ್ಟೆ ಇದ್ದಿದ್ರೆ ಅದನ್ನೇ ಎತ್ಕೊಂಡ್ ಬರ್ತಿದ್ದೆ ಇವತ್ತು, ಎಗ್ ರೈಸ್ ಮಾಡ್ಬೋದಾಗಿತ್ತು.
ಮನು ಬೇಡ, ನಂಗೆ ಸಿಟ್ಟು ಬರ್ಸ್ಬೇಡ, ಸುಮ್ನೆ ಹೋಗಿ ನೇಣಾಕ್ಬಿಡ್ತೀನಿ ಇವಾಗ ನಿನ್ನ. ಎತ್ಕೊಂಡೋಗಿ ಈಚೆ ಬಿಸಾಕ್ಬಿಟ್ಟು ಕೈ ಕಾಲು ತೊಳ್ಕೊ ಬತ್ತೀಯ ಹೆಂಗ್ ಹೇಳು?
ಹೋಗಿ ಇವಾಗ ನೀನ್ ಹೆಂಗಿರೋ ಜ್ಯೂಸ್ ಕುಡಿಯಲ್ಲ ಅಂತಿದ್ಯಾ,
ನೀನ್ ಆಯ್ತು ಬಿಡು, ನಾನು ಹೆಂಗೋ ಸಕ್ಕರೆ ಹಾಕಿದೀನಿ, ಇವನ್ನೆಲ್ಲ ಮುಟ್ಬೇಡ ನೀನು. ನಾನು ಹೋಗಿ ಕೈ ಕಾಲು ತೊಳ್ಕೊಂಬಂದು ನನ್ನ ಅಂಗಡಿಗೆ ಹೋಗಿ ಹೊಸ ನಿಂಬೆಹಣ್ಣು ತಗೊಂಬಂದು ಜ್ಯೂಸ್ ಮಾಡ್ಕೊತೀನಿ. ಬೇವರ್ಸಿ, ನೀನ್ ಇನ್ನೊಂದ್ಸಲ ಏನಾರು ಕೇಳು. ಕೊಡು ನನ್ನ ಫೋನು, ನನ್ನ ಫೋನಲ್ಲಿ ದುಡ್ಡದು ಎತ್ಕೊಂಡು ಹೋಗಿ ಜ್ಯೂಸ್ ತಗೊಂಡ್ ನಿಂಬೆಹಣ್ಣು ತಗೊಬತ್ತೀನಿ ಹೋಗಿ.
ನಂಗೆ ಗೊತ್ತು ಎಲ್ಲೋಯ್ತಿದ್ಯಾ ಅಂತ, ಇಲ್ಲಿಂದ ನಿಂಬೆಹಣ್ಣು ಅವಾಗ ನೋಡೋಣ ಅಂತ ಹೋಯ್ತಿದ್ಯಾ.
ನಾನೇ ನಿನ್ನಂಗೆ ಕಿತ್ತೋದಳ? ನಾನೇ ನಿನ್ನಂಗೆ ಕಂಜೂಸ?
ಇವಾಗ ಇವಾಗ ಇದ್ದಿ ಇದ್ದಿದ್ದೆಲ್ಲ ನಾನು ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಬೇವರ್ಸಿ ಕೊಡ್ತಾನೆ.
ಇನ್ನೇನಿದ್ರು ನಾಳೆನೇ ಅಲ್ಲಿ ಹಾಕೋದು ಅನ್ಸ್ತದೆ. ನಾಳೆ ಹೋಗೋಣ ಬೇಕಾದ್ರೆ ಇಬ್ರು.
ಸಾಯಿ ಹಾಕ್ತೀನಿ ಮನು, ಸುಮ್ನೆ ಇವಾಗ ನಾನು ಬರೋಷ್ಟ್ರಲ್ಲಿ ಅವೆಲ್ಲ ಎತ್ಬಿಟ್ಟು ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಜಾಡ್ಸ್ ಒದ್ಬಿಡ್ತೀನಿ ಬೇವರ್ಸಿ ನನ್ನ ಮಗನೇ.
ಹೋಗ್ ಹೋಗು, ಅಲ್ಲಿ ನಿಂಬೆಹಣ್ಣು ಮೊಟ್ಟೆ ಎಲ್ಲ ಐತೆ, ಎರಡು ಎತ್ಕೊಂಡ್ ಬಂದಿದ್ದೀನಿ. ನಾಳೆ ನಿಂಬೆಹಣ್ಣು ಆಯ್ತದ ನಿನ್ಗೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.